ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. ಸಾಮಾಜಿಕ ಸಮಾನತೆಗಾಗಿ ಹೋರಾಡಿದ ಶರಣ, ಅದ್ಭುತ ಚಿಂತಕ, ಮಹಾಯೋಗಿ ಸಿದ್ದರಾಮೇಶ್ವರರು ಎಂದು ರಾಜ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಬೋವಿ ವಿದ್ಯಾವರ್ಧಕ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ kuvempu ರಂಗಮಂದಿರದಲ್ಲಿ ನಡೆದ ಶಿವಯೋಗಿ ಸಿದ್ದರಾಮೇಶ್ವರರ 852ನೇ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಸಕಲ ಜೀವಾಳಿಯ ನೆಮ್ಮದಿಯ ಬದುಕಿಗಾಗಿ ಕೆರೆ ಕಟ್ಟೆಗಳನ್ನು ಕಟ್ಟಿಸುವ ಕಾಯಕದಲ್ಲಿ ತೊಡಗಿದ್ದ ಕರ್ಮಯೋಗಿ ಎಂದೇ ಖ್ಯಾತಿನಾಮರಾಗಿದ್ದ ಸಿದ್ದರಾಮರು ಜಾತಿ ಧರ್ಮವನ್ನ ಮೀರಿದ ಅನುಭವಿಗಳು. ಇವರು ಕಾಲಾನಂತರದಲ್ಲಿ ತಮ್ಮ ನಿರಂತರ ಸಾಧನೆಯಿಂದಾಗಿ ಮಹಾಶಿವಯೋಗಿಯಾದರು ಎಂದರು. ಬೋವಿ ಸಮುದಾಯದವರು ತಮ್ಮ ಕಾಯಕದಿಂದಾಗಿ ಚದುರಿ ಹೋಗಿದ್ದು, ತಮ್ಮ ಅಸ್ಮಿತೆಗಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತಿತರ ಕ್ಷೇತ್ರಗಳಲ್ಲಿ ಗುರುತಿಸಿಕೊಳ್ಳಲು ಸಂಘಟಿತರಾಗಬೇಕಾದ ಅಗತ್ಯವಿದೆ. ಇದು ಶಕ್ತಿಯುತ ಸಂಘಟನೆಯಾಗಿ ಬೆಳೆದಲ್ಲಿ ಕೋರಿಕೆ ಬೇಡಿಕೆಗಳ ಈಡೇರಿಕೆಗೆ ಸಹಕಾರಿಯಾಗಲಿದೆ ಎಂದರು. ಸಮುದಾಯದ ಜನರ ಕೋರಿಕೆಯಂತೆ ಸರ್ಕಾರದಿಂದ ನಿವೇಶನ ಕೊಡಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ ಸೇರಿದಂತೆ ಇತರರು ಇದ್ದರು.
ಶತಮಾನದಲ್ಲಿ ಏನು ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುವರ ಅಧ್ಯಕ್ಷತೆಯಲ್ಲೂ ಕೂಡ ಇವರು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ನಾನು ಕೂಡ ಕೆಲವು ಮಾಹಿತಿಯನ್ನು ತಗೊಂಡೆ ನಿನ್ನೆಯಿಂದ ಇವತ್ತು ಕೂಡ. ಅವ್ರು ಯಾವ ರೀತಿ ಇದ್ರು, ಧರ್ಮವನ್ನ ಒಂಥರ ಹೆಚ್ಚು ಕಮ್ಮಿ ಧಿಕ್ಕರಿಸಿ ಸಮಾನತೆಯನ್ನ ಏನು ಸೋಷಲಿಸ್ಟ್ ಜಸ್ಟಿಸ್ ಅಂತ ಹೇಳ್ತಾರೆ, ಅದಕ್ಕೆ ಅವರ ಒಂದು ಶ್ರಮವನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಮತ್ತೆ ಅದು ಎಲ್ಲೋ ಒಂದು ರೀತಿಯಲ್ಲಿ ಬಹಳ ಮುಖ್ಯವಾಗಿ ಅಂತಂದ್ರೆ ಮನುಷ್ಯ ಜೀವಿಗೆ ಬಹಳ ಒತ್ತನ್ನು ಕೊಡ್ತಕ್ಕಂಥದ್ದು. ನನಗೆ ಅನ್ಸುತ್ತೆ ರವಿಯವರು ಹೇಳ್ತಾ ಇದ್ರು, ಈ ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಒಂದು ಭಗೀರಥ ಅಂತ ಹೇಳಿದ್ರೆ ಸಾಕು, ಭಗೀರಥದ ಯೋಗಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವತ್ತು ಅದು ಬಹಳ ಮುಖ್ಯ ನಮ್ಮ ಜೀವನದಲ್ಲಿ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಪಕ್ಷಿಗಳು ಬದುಕಬೇಕು, ಮನುಷ್ಯರು ಬದುಕಬೇಕು, ಎಲ್ಲಾ ಜೀವಿಗಳು ಬದುಕಬೇಕು ಅಂತಕ್ಕಂಥದ್ದು ಆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ಮಹಾ ಯೋಗಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರನ್ನು ಕೂಡ ಇವತ್ತು ನಾನು ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೆಚ್ಚು ಇದು ಮಾಡಕ್ ಹೋಗೋದಿಲ್ಲ, ನಿಮ್ಗೆಲ್ಲ ಒಂದು ರೀತಿಯಲ್ಲಿ ಭೋವಿ ಸಮಾಜದವ್ರನ್ನ ಕಡೆಗಣಿಸಿದೆ ಅಂತಕ್ಕಂಥದ್ದು. ನಾನು ನನ್ನ ತಂದೆ ಬಂಗಾರಪ್ಪಾಜಿಯವ್ರನ್ನ ನಾನು ನೆನೆಸ್ಕೊಳ್ತೇನೆ. ಅವರು shivamogga ದಲ್ಲಿ ಒಂದು ಇತಿಹಾಸ ಸೃಷ್ಟಿಯನ್ನ ಮಾಡಿದ್ರು. ಇವತ್ತಿಲ್ಲ ನಮ್ಮ ಫಕೀರಪ್ಪ ಅವರಿಲ್ಲ ಅಂದ್ರೆ ವೇದಿಕೆ ಮೇಲೆ ಕೂರಿಸಿ ಅವ್ರಿಗೂ ಕೂಡ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಈ ರಾಜಕಾರಣದೊಳಗೆ ನಾವೆಲ್ಲ ದುರುಪಯೋಗ ಮಾಡ್ಕೊಂಡ್ಬಿಡ್ತೀವಿ, ಅದು ಕೆಲವು ಸತಿ ಆಗ್ತದೆ. ಅದು ನಮ್ಮ ಒತ್ತಡನೋ, ಕಾರ್ಯಕರ್ತರ ಒತ್ತಡನೋ, ಇಲ್ಲ ಮುಖಂಡರ ಒತ್ತಡನೋ ಅಂತ ಹೇಳಿ ಆ ಸಂದರ್ಭದಲ್ಲಿ ತಪ್ಪುಗಳು ನಡೆದ್ಬಿಡ್ತಾವೆ. ಅದು ಗೊತ್ತಾಗದೆ ನಾವು ಗೊತ್ತಾಗೋದಿಲ್ಲ, ಅದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಇದನ್ನ ಬಂಗಾರಪ್ಪಾಜಿಯವರು ಹಿಂದೆ ಮುಂದೆ ನೋಡಕ್ ಹೋಗ್ಲಿಲ್ಲ. ಜನರಲ್ ಜಿಲ್ಲಾ ಪಂಚಾಯತಿಗೆ ಮೊದಲ ಬಾರಿಗೆ ಒಬ್ಬ ಅಧಿಕಾರಕ್ಕೆ ತಂದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅದು ಫಕೀರಪ್ಪ ಅವರು, ಸನ್ಮಾನ್ಯ ಬಂಗಾರಪ್ಪಾಜಿಯವರು. 2000 ಯಾವಾಗ ಅದು? 2000ದಲ್ಲಿ ತಂದರು. ಅದಾದ್ಮೇಲೆ ನೀವೆಲ್ಲ ನೋವನ್ನ ನೋಡ್ಕೊಂಡು ನನಗೆ ಇನ್ನೊಂದು ಸೂಕ್ಷ್ಮವಾಗಿ ನಮ್ಮ ಮುಖಂಡರು ಹೇಳಿದ್ರು, ನೀವು ಆದಿಚುಂಚನಗಿರಿಯಲ್ಲಿ ಒಂದು ಚಿಕ್ಕ, ಒಂದು ಬಹಳ ಚಿಕ್ಕದದು, ಬಹಳ ದೊಡ್ಡ ಸಮಾವೇಶ ಮಾಡಕ್ ಆಗ್ಲಿಲ್ಲ ಆ ಸಂದರ್ಭ, ಇಷ್ಟೊಂದು ಸಂಘಟನೆ ಇರಲಿಲ್ಲ, ನೀವು ಪಕ್ಕ ಪಕ್ಕದ ಊರವರು ನಿಮಗೆ ಗೊತ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸಮಾವೇಶವನ್ನ ಬಂಗಾರಪ್ಪಾಜಿಯವರ ಒಂದು ಸಹಕಾರದಿಂದ, ನೇತೃತ್ವದಿಂದ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಸಹಕಾರದಿಂದ ಆದಿಚುಂಚನಗಿರಿಯಲ್ಲಿ ನಿಮ್ಮ ಸಮೂಹ ಏನಿದೆ, ನಿಮ್ಮ ಬಂಧು ಮಿತ್ರರು ಗೊತ್ತಾ.